Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ವ್ಲಾಗ್ನ ಅಡುಗೆ ಮನೆಯಿಂದನೇ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ 7:20. ನಾನು 3 ಡೇಸಿಂದ ಒಂದು ರೆಸಿಪಿ ಮಾಡಿ ತೋರಿಸೋಣ ಅಂದ್ಕೊತಿದ್ದೆ, ಬಟ್ ಆಗ್ತಿರ್ಲಿಲ್ಲ. ಯಾಕಂದರೆ ಮಾರ್ನಿಂಗು ನಮ್ಮೂರಲ್ಲಿ ಕರೆಂಟ್ ಇರಲ್ಲ, ಸೊ ಪವರ್ ಕಟ್ ಮಾಡ್ತಾನೆ ಇರ್ತಾರೆ. ಆ್ಯಕ್ಚುಲಿ ಇವಾಗೂ ಕೂಡ ಇರಲಿಲ್ಲ, ಬಟ್ ನಮ್ಮ ಅಪ್ಪಾಜಿನೂ ಕೂಡ ಅದನ್ನೇ ಮಾಡು, ಟೊಮೊಟೊ ಖಾರ ಚಟ್ನಿ ಮಾಡಿ ಅಕ್ಕಿ ರೊಟ್ಟಿ ಹಾಕು ಅಂತಲೇ ಹೇಳಿದರು. ನಾನು ನೋಡ್ತೀನಿ, ಕರೆಂಟ್ ಇಲ್ಲ, ನಂಗೆ ಒಳಕಲ್ಲಲ್ಲೆಲ್ಲ ರುಬ್ಬಕ್ಕಾಗಲ್ಲ ಅಂತ ಹೇಳಿದೆ. ಬಟ್ ಮತ್ತೆ ಓಕೆ, ಕರೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಳಕಲ್ಲಲ್ಲೇ ರುಬ್ಬಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ನಿಮಗೂ ಕೂಡ ತೋರಿಸ್ದಂಗಾಗುತ್ತೆ ಅಂತ. ಅದು ನನಗೂ ಕೂಡ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೆಲ್ಲ ತುಂಬ ಇಷ್ಟ ಅದು. ಅಕ್ಕಿ ರೊಟ್ಟಿ ಟೊಮೊಟೊ ಕಾಯಿ ಖಾರ ಅಂತ ನಾವು ಹೇಳ್ತೀವಿ. ಬಟ್ ಕೆಲವೊಬ್ಬರು ನಿಮ್ಗೆ ಅರ್ಥ ಆಗೋ ಥರ ಹೇಳಬೇಕು ಅಂದರೆ ಚಟ್ನಿ ಅಂತ ಹೇಳೋದು. ಅದು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ವಿಡಿಯೋನ ದಯವಿಟ್ಟು ನೋಡಿ, ಮುಂದಕ್ಕೆ ಸ್ಕಿಪ್ ಮಾಡಬೇಡಿ, ಓಕೆನಾ? ಓಕೆ, ಇವಾಗ ಟೊಮೊಟೊ ಕಾಯಿ ಚಟ್ನಿ ಮಾಡೋದಕ್ಕೆ ಅಥವಾ ಖಾರ ಅಂತ ನಾನು ಹೇಳೋದು, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ ಚಟ್ನಿ ಅಂತ ಹೇಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ಸೊ ನಾನೊಂದು 15 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಈ ಥರ ದಪ್ಪ ಮೆಣಸಿನ್ಕಾಯಿ, ಖಾರ ಆಗಿರಲ್ಲ. ಸೊ ಖಾರದ ಮೆಣಸಿನ್ಕಾಯಿ ಆದರೆ ಕಡಿಮೆ ತೊಗೊಳ್ಳಿ, ನಿಮ್ಗೆ ಎಷ್ಟು ಖಾರ ಬೇಕು ಅಂತ ಗೊತ್ತಿರುತ್ತಲ್ಲ. ಸೊ ಅಡುಗೆ ಮಾಡೋಕ್ಕೆ ನಿಮಗೆ ಅಂದಾಜು ಗೊತ್ತಾಗುತ್ತೆ. ನಾನೊಂದು 15ರಿಂದ 18 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ಇದನ್ನು ಒಂದು ಪಾತ್ರೆಗೆ ನೀರೊಳಗಡೆ ಹಾಕೊತಾ ಇದ್ದೀನಿ. ಇದನ್ನು ಬೇಯಿಸ್ಕೋಬೇಕಲ್ಲ. ಸೊ ಹಾಗೆ ಇಲ್ಲಿ ಆಲ್ರೆಡಿ ಟೊಮೊಟೊ ಕಾಯಿನ ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಆಲ್ರೆಡಿ ಒಂದ್ಸಲ ತೊಳೆದು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಮಣ್ಣೆಲ್ಲ ಇರುತ್ತೆ ಅಂತೇಳಿ. ನಮ್ಮ ತೋಟದಲ್ಲಿ ಗಿಡ ಇತ್ತು ಅಂತ ಅಪ್ಪ ತೋಟದಿಂದ ಕುಯ್ಕೊ ಬಂದಿರೋದು, ನಮ್ಮ ತೋಟದಿಂದ ತಂದಿರೋ ಅಂಥದ್ದು ಇದು. ಅಲ್ಲಿ ನಮ್ಮ ತೋಟ ಇದೆಯಲ್ಲ, ಅಲ್ಲಿ ನಾವು ಹೂವಿನ ಗಿಡ, ಟೊಮೊಟೊ ಗಿಡ, ಮತ್ತು ಪರಂಗಿ ಗಿಡ, ಪಪ್ಪಾಯ ಅದೆಲ್ಲ ಬೆಳೆಸಿದ್ದೀವಿ. ಸೊ ನಮ್ಮ ತಂದೆ ತಂದಿದ್ರು, ಮೊನ್ನೆನೇ ತಂದಿದ್ರು, ನಾನು ಮಾಡಿರಲಿಲ್ಲ. ಸೊ ಇವಾಗ ಮಾಡ್ತಿದ್ದೀನಿ. ಇದನ್ನು ತೊಳೆದು ರೆಡಿ ಮಾಡಿರೋದನ್ನ ಸೊ ಒಂದೊಂದೇ ಹಾಕಿದ್ರೆ ಬೇಯಲ್ಲ. ಸೊ ಹಂಗೆ ಹಿಂಗೆ ಎರಡು ಪಾಲು ಮಾಡ್ಕೊಳ್ಳಿ, ಬೇಗ ಬೇಯುತ್ತೆ. ಎಲ್ಲನೂ ಹಿಂಗೆ ಕಟ್ ಮಾಡ್ಕೋಬೇಕು, ಬೇಗ ಬೇಯುತ್ತೆ ಅಂತ ಅಷ್ಟೇ ಕಟ್ ಮಾಡ್ಕೊಳ್ಳೋದು. ಗ್ಯಾಸು ಸೇವ್ ಆಗುತ್ತಲ್ವಾ ನಮಗೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ನಮಗೆಲ್ಲ ಇಷ್ಟ, ಎಲ್ರಿಗೂ ಇಷ್ಟ. ಇಲ್ಲಿ ಮುಂಡೂರಲ್ಲೂ ಇಷ್ಟ, ಅಲ್ಲಿ ಗಂಗೂರಲ್ಲೂ ಎಲ್ಲ ಇಷ್ಟಪಡ್ತಾರೆ. ನಾವು ಅಂತೂ ಅಲ್ಲಂತೂ ಇಲ್ಲಾದರೆ ನಾವು ಒಂದು 3-4 ಜನ ಅಷ್ಟೇ ಇರೋದು. ನಮ್ಮ ಹಸ್ಬೆಂಡ್ ಮನೇಲಂತೂ ನಾವು ಯಾವಾಗಲೂ ಫಂಕ್ಷನ್ಗೆ ಅಂದರೆ ಒಂದು 20-30 ಜನನೇ ಸೇರ್ಕೋತೀವಿ. ಆವಾಗ ರೊಟ್ಟಿನೇ ಹಾಕೋದು, ನಾನೇನು ಜಾಸ್ತಿ ಹಾಕೋದಿಲ್ಲ. ಹಾಕ್ತೀನಿ ಅಂದರೆ ನಮ್ಮ ಶ್ವೇತಕ್ಕ ಅವರಿದ್ದರೆ, ವಿಂದ್ಯಕ್ಕ ಅವರಿದ್ದರೆ ಅವರೇನೆ ಹಾಕೋದು. ನನಗೆ ಅಷ್ಟೊಂದು ನೀಟ್ ಒಂದೊಂದ್ಸಲ ನಾನು ಇದು ಮಾಡಿಬಿಡ್ತೀನಿ, ತುಂಬ ಹೊತ್ತು 2 ಅವರ್ 3 ಅವರ್ ಕೂತ್ಕೊಂಡು ನಾನು ಹಾಕೋದಿಲ್ಲ. ಅದಕ್ಕೆ ಅವರೇನೆ ಹಾಕ್ತಾರೆ. ಅಲ್ಲಿ ಒಂದು 15 ಜನಕ್ಕೆ ಹಾಕಬೇಕು ಅಂದರೆ ನಿಮ್ಗೆ ಗೊತ್ತಾಗುತ್ತಲ್ಲ ಎಷ್ಟು ಹಾಕಬೇಕು ಅಂತ. ಒಂದು 30 ರೊಟ್ಟಿ ಹಾಕಬೇಕು, ಇಲ್ಲಾದರೆ ಕಡಿಮೆ. ಸೊ ಎಲ್ರಿಗೂ ತುಂಬ ಇಷ್ಟ, ನಿಮಗೂ ಕೂಡ ಇದು ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಒಂದ್ಸಲ. ಇದು ತುಂಬ ಜನಕ್ಕೆ ತುಂಬ ಜನಕ್ಕೆ ಆಲ್ರೆಡಿ ಇದು ರೆಸಿಪಿ ಗೊತ್ತಿರುತ್ತೆ. ಯಾರ್ಯಾರಿಗೆ ಗೊತ್ತಿರಲ್ವೋ, ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿರ್ತಾರೆ ಅಥವಾ ಹೊಸ್ದಾಗಿ ರೆಸಿಪಿನ ಟ್ರೈ ಮಾಡ್ತಾರೆ, ಅಂಥವರಿಗೆ ಇದು ವಿಡಿಯೋ ಹೆಲ್ಪ್ ಆಗುತ್ತೆ. ಓಕೆ, ಈಗ ಕಟ್ ಮಾಡಿಕೊಂಡು ಇದನ್ನು ನೀರೊಳಗಡೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸ್ತಾ ಇದೆಯಾ? ಓಕೆ ಓಕೆ, ನೀರೆಲ್ಲ ಚೆಲ್ಲೇ ಹೋಯಿತು. ಓಕೆ, ಇಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನೇ ವೀಡಿಯೋ ಮಾಡ್ತಿರೋದು. ಓಕೆ, ಇದನ್ನು ಒಲೆ ಮೇಲೆ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಇದು ನೀಟಾಗಿ ಬೇಯಬೇಕು. ಇದನ್ನು ಬೇಯೋಕೆ ಇಡೋಣ. ಇದಕ್ಕೆ ಒಗ್ಗರಣೆಗೆ ಏನೇನು ಹಾಕಬೇಕು ಮತ್ತು ಆಡಿಸ್ಕೊಳ್ಳೋಕೆ ಏನೇನು ಹಾಕಬೇಕು ಇದ್ರ ಜೊತೆಗೆ ಅದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನೋಡ್ತಿದ್ದೀರಾ, ಇದೀಗ ಬೆಂದಿದೆ ನೋಡಿ, ಎಷ್ಟು ನೊರೆ ಬರ್ತಾ ಇದೆ. ಫುಲ್ಲು ಬೆಂದಿದೆ ಮೆಣಸಿನ್ಕಾಯಿ ಮತ್ತು ಟೊಮೊಟೊ. ಇದನ್ನು ಇವಾಗ ಆಫ್ ಮಾಡ್ಕೊತೀನಿ. ಹಾಗೆ ಒಂದು 5 ಮಿನಿಟ್ಸ್ ಇದು ಆರಲಿ, ಏನಕ್ಕಂದರೆ ತುಂಬ ಬಿಸಿದನ್ನ ಜಾರ್ಗೆ ಹಾಕ್ಬಾರ್ದು ಅಂತ ಒಂದು 5 ನಿಮಿಷ ಆರಲಿ. ಮಸಾಲೆಗೆ ಏನೇನು ಹಾಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಏನೇನು ಅಂತ ಹೇಳಿ. ಇದಕ್ಕೆ ಜಾರ್ಗೆ ಪುದೀನ ಸೊಪ್ಪು ನಮ್ಮ ಮನೆ ಹತ್ರನೇ ಇತ್ತು ಅಂತ ಹೇಳಿ ಹಾಕೋತಾ ಇರೋದು. ಹೆಲ್ತ್ಗೂ ಒಳ್ಳೆಯದು ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಆಮೇಲೆ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಫುಲ್ಲು ಒಂದು ದಪ್ಪದ ಬರುತ್ತಲ್ಲ ಒಂದು, ಆ ಥರದ್ದು, ಅದನ್ನು ಹಾಕೊಳ್ಳೋಣ. ಮತ್ತು ಸ್ವಲ್ಪ ಕಾಯಿ ತುರಿ, ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಯಾಕಂದರೆ ಟೇಸ್ಟ್ ಬರಲ್ಲ ಕಾಯಿ ತುರಿ ಜಾಸ್ತಿ ಹಾಕಿದ್ರೆ. ನೋಡಿ, ಇಷ್ಟು ಹಾಕ್ಕೊತಾ ಇದ್ದೀನಿ, ಸಾಕಾಗುತ್ತೆ ಇಷ್ಟು. ಇದನ್ನು ಬೇಕು ಅಂದರೆ ನಿಮಗೆ ಒಗ್ಗರಣೆ ಹಾಕ್ತಿರಲ್ಲ ಆವಾಗ ಬೇಕಾದರೆ ಹಾಕೋಬೋದು, ಬೇಡ ನಮಗೆ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನು ಒಗ್ಗರಣೆಗೆ ಅಂತ ಹೇಳಿ ಇಟ್ಟಿದ್ದೀನಿ. ಸೊ ಇವಾಗ ಈರುಳ್ಳಿ ಕಟ್ ಮಾಡ್ಕೋಬೇಕು ಒಗ್ಗರಣೆಗೆ, ಅಷ್ಟೇ. ಬನ್ನಿ ನೋಡೋಣ ನೆಕ್ಸ್ಟ್. ಮತ್ತು ಇದ್ರ ಜೊತೆಗೆ ಇನ್ನೊಂದು ಹಾಕೋಬೇಕು ಇಷ್ಟು ಮಸಾಲೆ ಜೊತೆಗೆ. ಮತ್ತು ಜೀರಿಗೆನೂ ಕೂಡ ಹಾಕೋಬೇಕು. ಜೀರಿಗೆ ಹಾಕೊಂಡ್ರೇ ಟೇಸ್ಟ್ ಬರೋದು. ನೋಡಿ, ಸಣ್ಣ ಸ್ಪೂನ್ ಬರುತ್ತಲ್ಲ, ಐಸ್ ಕ್ರೀಮ್ ಸ್ಪೂನ್ ಥರ, ಅದರಲ್ಲಿ ಒಂದು 3 ಸ್ಪೂನ್ ಹಾಕ್ಕೊತೀನಿ. ಹಾಗೆ ಜೀರಿಗೆನೂ ಕೂಡ ನಿಮಗೆ ಒಗ್ಗರಣೆಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಮಸಾಲೆಗೆ ಹಾಕ್ಕೊಂಡಿರ್ತೀರಲ್ಲ ಸಾಕಾಗುತ್ತೆ. ಒಗ್ಗರಣೆ ಖಾರಕ್ಕೇನು ಹಾಕ್ಬಾರ್ದು. ಖಾರಕ್ಕೆ ಅದೇ ಸ್ವಲ್ಪ ಸಾಂಬಾರು ಸೊಪ್ಪಿದ್ರೆ ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ ಖಾರಕ್ಕೆ. ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿ ಪುದೀನ ಹಾಕ್ಕೊಂಡೆ ಅಷ್ಟೇ. ಈರುಳ್ಳಿನ ಮಾತ್ರ ಒಗ್ಗರಣೆಗೆ ಹಾಕಬೇಕು. ಆ್ಯಕ್ಚುಲಿ ಏನಂದರೆ ನಂಗೆ ತುಂಬ ಇದು ಟೊಮೊಟೊ ಕಾಯಿ ಖಾರ ಅಂದರೆ ಆ್ಯಕ್ಚುಲಿ ನನ್ನ ಸಂತು ತುಂಬ ಇಷ್ಟ. ನನಗೆ ಅಕ್ಕಿ ರೊಟ್ಟಿ ಟೊಮೊಟೊ ಕಾಯಿ ಖಾರ ಅಂದರೆ ತುಂಬ ಇಷ್ಟ. 3 ಟೈಮ್ ರೊಟ್ಟಿ ಕೊಟ್ಟಿದ್ರು ಕೂಡ ರೊಟ್ಟಿ ತಿನ್ನೋರು ಅವರು, ಅಷ್ಟು ಇಷ್ಟಪಡೋರು. ನಾನು ಯಾವಾಗ ರೊಟ್ಟಿ ಹಾಕಿದ್ರು ರೊಟ್ಟಿ ಮಾತ್ರ ವೇಸ್ಟ್ ಮಾಡಬೇಡ ಸುಷ್ಮಾ, ಇಡು, 2 ದಿನ ಆದ್ರೂ ಬಿಸಿ ಮಾಡಿ ಸುಟ್ಕೊಂಡು ತಿನ್ಬೋದು ಅಂತ ಹೇಳೋರು. ರೊಟ್ಟಿನ ನಾನು ಒನ್ ಡೇ ಆದಮೇಲೆ ಅದು ಇಟ್ಕೊಳ್ತಿರ್ಲಿಲ್ಲ, ಒಣಗೋದಂಗೆ ಆಗಿರೋದು, ಗಟ್ಟಿಯಾಗಿರೋದು ಅಂತ ಹೇಳಿ. ಬಟ್ ಅವರು ನನಗೆ ರೊಟ್ಟಿ ಹಾಕಿರೋ ದಿನ ಹೇಳಿರೋರು ನನಗೆ, ಎಸ್ತೇನಾದ್ರು ಬಿಟ್ಟಿಯಾ, ಆಮೇಲಿಂದ ಡಸ್ಟ್ಬಿನ್ಗೆ ಹಾಕ್ಬಿಟ್ಟಿಯಾ, ಇಡು ರೊಟ್ಟಿನ, ನಾನು ಸಂಜೆ ಬಂದಾದರೂ ತಿಂತೀನಿ ಬಿಸಿ ಮಾಡಿಕೊಂಡು ಅಂತ. ಹಾಗೆ ಇವತ್ತು ಹಾಕಿದ್ರೆ ನಾಳೆ ತನಕನೂ ಇಟ್ಕೊಂಡು ಗ್ಯಾಸ್ ಒಲೆ ಮೇಲೆ ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ನೋರು.
ನನಗೀಗ ಅದೇ ನೆನಪಾಗ್ತಿದೆ. ಆ್ಯಕ್ಚುಲಿ ರೊಟ್ಟಿ ಮಾಡಿ ಟೊಮೊಟೊ ಕಾಯಿ ಖಾರ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ನನ್ನ ಸಂತನೇ ನೆನಪಾಗ್ತಿದ್ದಾರೆ. ನಾನು ಎಷ್ಟೇ ನಾನು ಅದನ್ನು ತೋರಿಸ್ಕೋಬಾರ್ದು, ನನ್ನ ಫೀಲಿಂಗ್ಸ್ನ ನಾನು ತೋರಿಸ್ಕೋಬಾರ್ದು, ಖುಷಿ ಖುಷಿಯಾಗಿರಬೇಕು. ಇವಾಗ ತಾನೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ನನ್ನ ನೋವುಗಳನ್ನ ನಿಮ್ಗಳ ಮುಂದೆ ತೋರಿಸ್ಕೋಬಾರ್ದು ಅಂತ ಎಷ್ಟು ನಾನು ಅಂದ್ಕೊಂಡ್ರೂ ಅದು ಆಗ್ತಾಯಿಲ್ಲ. ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ ಅವ್ರನ್ನ. ತುಂಬ ಇಷ್ಟಪಡೋರು ಅವರು. ನಾನ್ ವೆಜ್ಗಿಂತಲೂ ರೊಟ್ಟಿ ಮತ್ತು ಟೊಮೊಟೊ ಕಾಯಿ ಖಾರ ಅಂದರೆ ತುಂಬ ಇಷ್ಟಪಡೋರು. ನಾನು ಇವಾಗ ಈ ವಿಡಿಯೋ ರೆಕಾರ್ಡ್ ಸ್ಟಾರ್ಟಿಂಗಿಂದ ನಾನು ಓಕೆ ಇವತ್ತು ರೆಸಿಪಿ ಮಾಡಬೇಕು ನಾನು ಅಂತ ಅಂದ್ಕೊಂಡಾಗೇನೆ ನಂಗೆ ಅವರೇ ನೆನಪಾಗ್ತಿರೋದು. ಅವ್ರಿಗಾಗಲಿ ನನಗಾಗಲಿ ನಮ್ಮ ಫ್ಯಾಮಿಲಿಯವ್ರಿಗಾಗಲಿ ಎಲ್ಲ ಇಷ್ಟ ಇದು. ನಾನು ತುಂಬ ಮಿಸ್ ಅವರಿಗೆ ಏನು ನಾನ್ ವೆಜ್ ಕೊಟ್ಟರು ಕೂಡ ನಿಮ್ಗೆ ರೊಟ್ಟಿ ಮತ್ತು ಇದು ಟೊಮೊಟೊ ಕಾಯಿ ಖಾರ ಕೊಟ್ಟರೆ ಅವರು ಇದನ್ನೇ ಸೆಲೆಕ್ಟ್ ಮಾಡ್ತಿದ್ರು. ನಾನು ತುಂಬ ಮಿಸ್ ಮಾಡ್ಕೊತಿದ್ದೀನಿ ಸಂತು ನಿನ್ನ. ಎಷ್ಟು ನಾನು ಧೈರ್ಯ ಮಾಡಿ ಓಕೆ ನಾನೇನೋ ಒಂದು ಮಾಡಬೇಕು, ನನ್ನ ಮಗಳಿದ್ದಾಳೆ, ನನ್ನ ಮಗಳಿಗೋಸ್ಕರ ನಾನು ಬದುಕಬೇಕು ಅಂತ ಹೇಳಿದೆ. ಏನೋ ಒಂದು ಮಾಡೋಣ, ಲೈಫಲ್ಲಿ ಬ್ಯುಸಿಯಾಗಿರಬೇಕು ನಾನು ಅಂತಲೇ ಸಾರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ. ಯಾಕಂದರೆ ನನ್ನನ್ನು ನಾನು ಬ್ಯುಸಿಯಾಗಿರಿಸ್ಕೋಬೇಕು ಅಂತ ಹೇಳಿ. ಬಟ್ ಆಗ್ತಾ ಇಲ್ಲ. ಎಲ್ಲಿ ಹೋದ್ರೂ ನಿನ್ನ ಅವ್ರ ನೆನಪೇ ಕಾಡುತ್ತೆ ನನಗೆ. ಒಂದೇನಾದರೂ ತಿಂತಿದ್ರು ಕೂಡ ನನಗೆ ಅವರೇ ನೆನಪಾಗ್ತಾರೆ, ಅಥವಾ ಕೂತಿದ್ರು ಕೂಡ. ನಾನು ಸ್ಟ್ರಾಂಗ್ ಆಗಿರಬೇಕು ಅಂತ ಎಷ್ಟು ಡಿಸೈಡ್ ಮಾಡಿಕೊಂಡ್ರೂ ಆಗ್ತಾ ಇಲ್ಲ. ಸಾರಿ ಸಾರಿ, ಬೆಳಗ್ಗೆ ನಿಮಗೂ ಕೂಡ ಬೇಜಾರು ಮಾಡ್ತಿದ್ದೀನಿ, ಬಟ್ ನಾನು ಎಮೋಷನ್ಸ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅವರಿಲ್ಲ ಆ್ಯಕ್ಚುಲಿ. ಇನ್ನು ನೆಕ್ಸ್ಟ್ ಮಂತ್ 18ನೇ ತಾರೀಕು ಬಂದರೆ ಅವರು ಡೆತ್ ಆಗಿ 6 ಮಂತ್ ಆಗುತ್ತೆ. ಬಟ್ 6 ತಿಂಗಳು ಹೇಗೆ ಕಳೀತು ಅಂತಲೇ ಗೊತ್ತಿಲ್ಲ. ಇವತ್ತಿಗೂ ನಾನು ಅವರಿಲ್ಲ ಅಂತ ನಾನು ಅಂದ್ಕೊಂಡಿಲ್ಲ, ನನ್ನ ಜೊತೆನೇ ಇದ್ದಾರೆ ಅಂತ ನಾನು ಡೈಲಿ ಅದೇ ಇದರಲ್ಲಿದ್ದೀನಿ. ನನ್ನ ಮಗಳಿದ್ದಾಳಲ್ಲ, ಸೊ ನನಗೋಸ್ಕರ ಅವ್ರ ರೂಪ ನನ್ನ ಮಗಳು ಥರ ಅವರಿದ್ದಾರೆ, ಅವ್ರ ರೂಪದಲ್ಲಿ ನನ್ನ ಮಗಳಿದ್ದಾಳೆ ಅಂತ.
ಅದಕ್ಕೆ ಅವಳನ್ನ ನಾನು ಸಣ್ಣ ಸಂತು ಅಂತಲೂ ಕೂಡ ಕಟ್ಕೊಂಡಿದ್ದೀನಿ. ಅವಳ ಗುಣಗಳೆಲ್ಲ ಕೂಡ ಅವ್ರ ಅಪ್ಪನ ಥರನೇ ಬಂದಿದೆ. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಸಾರಿ. ತುಂಬ ಎಮೋಷ್ನಲ್ ಆಗಿದ್ದೀನಿ, ಏನೇನೋ ಮಾತಾಡ್ತಿದ್ದೀನಿ ಕೂಡ, ಕ್ಷಮಿಸಿ. ನಾನು ರೆಸಿಪಿ ತೋರ್ಸೋಕೆ ಹೋದೆ ಮಾಡೋಣ ಅಂತ, ಬಟ್ ನಂಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅವ್ರು ನಂಗೆ ತುಂಬ ನೆನಪಾದರು. ಸೊ ಅದಕ್ಕೆ ನಂಗೆ ಆ ಟಾಪಿಕ್ ಎತ್ಕೋಬೇಕಾಯಿತು, ನನ್ನ ಸಂತೂನ್ ಟಾಪಿಕ್. ಓಕೆ, ಸಾರಿ. ನನಗೆ ವೀಡಿಯೋನ ಇವಾಗ ಸದ್ಯಕ್ಕೆ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಟೈಮ್ ತೊಗೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಮತ್ತೆ ಒಂದು ಕಾಲು ಗಂಟೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕೂತಿದ್ದೆ ಸುಮ್ಮನೆ. ಇವಾಗ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅರ್ಧಕ್ಕೆ ಸ್ಟಾಪ್ ಮಾಡಬಾರ್ದು ಅಂತ ಹೇಳಿ ಇದನ್ನು ಫುಲ್ಲು ರೆಸಿಪಿನ ತೋರಿಸೋಣ ಅಂತ. ನಿಮಗೆ ಅದು ಆ್ಯಕ್ಚುಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಸಾರಿ, ನಾನು ಹತ್ಬಿಟ್ಟೆ. ನಿಮಗೂ ಅಂದರೆ ನಾನು ಸ್ಟ್ರಾಂಗಾಗಿ ನಿಂತ್ಕೋಬೇಕು. ಇದನ್ನು ನನ್ನ ಲೈಫಲ್ಲಿ ಆಗಿರೋದನ್ನ ನಾನು ಹೇಳ್ಕೋಬಾರ್ದು, ಅಥವಾ ಹೇಳ್ಕೊಂಡು ಏನೋ ನಾನು ಇದು ಮಾಡಬಾರ್ದು. ಬೇಕಾದರೆ ಮುಂದೆ ನಾನು ಹೇಳ್ಕೊಳ್ಳೋಣ, ಇವಾಗ ಬೇಡ ನಾನು ಹೇಳ್ಕೊಳ್ಳೋದೆಲ್ಲ ಈಗ ಸದ್ಯಕ್ಕೆ ಅಂದ್ಕೊಂಡಿದ್ದೆ. ಬಟ್ ಸಾರಿ, ನಂಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ನನಗೆ ಎಲ್ಲಿ ಯಾವ ವಿಷಯಗಳು ಆದಾಗೂ ಕೂಡ ಅವ್ರು ನೆನಪಾಗ್ತಾರೆ. ಸೊ ಈ ರೆಸಿಪಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಾಗಲೇ ನೆನಪಾದರು. ಸೊ ಹಾಗಾಗಿ ನನ್ನ ಎಮೋಷನ್ಸ್ನ ತಡ್ಕೊಳಕ್ಕಾಗಲಿಲ್ಲ ನನಗೆ, ಸಾರಿ. ರೆಸಿಪಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಓದ್ಕೊಂಡು ಕೂತ್ಕೊಂಡೆ. ಸೊ ಇವಾಗ ಇದನ್ನು ಹಾಕ್ಕೊಂಡಿದ್ದೀನಿ, ಆರಕ್ಕೆ ಅಂತ ಬಿಟ್ಟಿದ್ನಲ್ಲ, ಇದನ್ನು ಹಾಕ್ಕೊಂಡಿದ್ದೀನಿ. ಗ್ರೈಂಡ್ ಮಾಡ್ಕೋಬೇಕು ಇವಾಗ. ಬನ್ನಿ, ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ಒಂದು ನಿಮಿಷ. ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ಆಡಿಸ್ಕೋಬಾರ್ದು, ಅಷ್ಟು ಟೇಸ್ಟ್ ಬರಲ್ಲ, ದಪ್ಪ ದಪ್ಪಕ್ಕೆ ಆಡಿಸ್ಕೋಬೇಕು. ನೋಡಿ, ನಿಮಗೆ ಕಾಣಿಸ್ತಿದೆ ಅಲ್ವಾ, ಈ ಥರ ದಪ್ಪ ದಪ್ಪಕ್ಕೆ ಆಡಿಸ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಬನ್ನಿ, ಇವಾಗ ರೆಡಿ ಆಗಿದೆ ಎಲ್ಲ. ಒಗ್ಗರಣೆ ಹಾಕು. ಸ್ವಲ್ಪ ನನ್ನ ವಾಯ್ಸ್ ಡಿಸ್ಟರ್ಬೆನ್ಸ್ ಇರ್ಬೋದೇನೋ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ನನಗೆ ಕೋಲ್ಡ್ ಬೇರೆ ಆಗಿದೆ, ಸೊ ಹಾಗಾಗಿ ಇವಾಗ ಕಾದ್ಮೇಲೆ ಆಯಿಲ್ ಹಾಕ್ಕೊತೀನಿ. ಅದೇ ಪಾತ್ರೆಗೇ ಇಟ್ಟಿದ್ದೀನಿ ನಾನು, ಟೊಮೊಟೊ ಕಾಯೆಲ್ಲ ಬೇಯಕ್ಕೆ ಇಟ್ಟಿದ್ನಲ್ಲ, ಅದೇ ಪಾತ್ರೆಗೆ ಇಟ್ಕೊಂಡಿದ್ದೀನಿ. ಏನು ಸಪ್ರೇಟ್ ಪಾತ್ರೆ ಏನು ಯೂಸ್ ಮಾಡ್ತಾಯಿಲ್ಲ. ಅದು ನೀರು ಚೆನ್ನಾಗಿ ಸೀಲಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೇಲ್ಗಡೆ ಇರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಯಿತಾ? ನೋಟಿಫಿಕೇಷನ್ ಬರ್ತಿರುತ್ತೆ, ನನ್ನ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಓಕೆ, ಇದು ಕಾದಿದೆ, ಇವಾಗ ಆಯಲ್ ಹಾಕ್ತೀನಿ. ಎಷ್ಟು ಬೇಕಷ್ಟು ಹಾಕೊಳ್ಳಿ, ತುಂಬ ಜಾಸ್ತಿನೂ ಹಾಕ್ಕೋಬೇಡಿ. ಆಯಲ್ ಆಯಲ್ ಥರ ಬಿಟ್ಕೊಬಿಡುತ್ತೆ ಆಮೇಲೆ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು.
ಓಕೆ, ಆಯಿಲ್ ಕಾಯಿಲಿ ಸ್ವಲ್ಪ ಸಾಸಿವೆ ಜೀರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ತೀನಿ. ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿನ ಗೆಜ್ಜಿಟ್ಕೊಂಡಿದ್ದೀನಿ. ಹಾಗೆ ಸಣ್ಣದು 2 ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಹಾಗೆ ಕರಿಬೇವನ್ನು ಕೂಡ ಹಾಕೋಬೋದು. ನಮ್ಮನೆ ಕರಿಬೇವು ಖಾಲಿಯಾಗಿತ್ತು. ನಮ್ಮ ತೋಟದ ಹತ್ರ ಹೋಗಿ ನಾವು ಕುಯ್ಕೊ ಬರಬೇಕು. ಸೊ ಅಪ್ಪಾಜಿ ತೋಟದ ಹತ್ರ ಹೋಗಿರೋರು ಇನ್ನೂ ಬಂದಿಲ್ಲ. ಸೊ ನಾನು ಕರಿಬೇವು ಹಾಕ್ತೇನೆ, ಹಾಗೇ ಮಾಡ್ಕೊಂಡು. ಓಕೆ, ನಾನು ಸಾಸಿವೆ ಜೀರಿಗೆ ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ನೀವು ಯಾರಾದರೂ ಹೊಸ್ದಾಗಿ ನೋಡ್ತಿರೋರು, ಹೊಸ್ದಾಗಿ ಟ್ರೈ ಮಾಡಿರೋರು ಈ ರೆಸಿಪಿನ ಟ್ರೈ ಮಾಡಿ ಇದು ಹೇಗೆ ಬಂತು ಅಂತ ದಯವಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಸೊ ನನಗೂ ಖುಷಿ ಆಗುತ್ತೆ, ಎಷ್ಟು ಜನ ನನ್ನ ರೆಸಿಪಿನ ಟ್ರೈ ಮಾಡಿದ್ದಾರೆ, ಹೇಗೆ ರಿಸಲ್ಟ್ ಬಂದಿದೆ ಅಂತ. ಈಗ ಆಲ್ರೆಡಿ ನಮ್ಮ ಸೈಡವ್ರಿಗಾದರೆ ಇದು ರೆಸಿಪಿ ಗೊತ್ತಿರುತ್ತಲ್ವ, ಅವರು ಕೂಡ ಕಮೆಂಟ್ ಮಾಡಿ ನಿಮಗೆ ಗೊತ್ತಾ, ಅಥವಾ ನೀವು ಯಾವ ಥರ ಮಾಡ್ತೀರಾ, ಅಥವಾ ಕೆಲವೊಂದನ್ನು ಆ್ಯಡ್ ಮಾಡ್ಕೋಬೋದು ನೀವು, ಅಥವಾ ಕೆಲವೊಂದನ್ನು ತೆಗ್ದಾಕ್ಬೋದು. ನಾನಿವಾಗ ಪುದೀನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಆ ಥರ. ಸೊ ನೀವುಗಳು ನಮ್ಮ ಕಡೆ ಗೊತ್ತಿರೋರ್ಗಾದರೆ ನೀವು ಯಾವ ಥರ ಮಾಡ್ತೀರಾ ಇದೇ ರೆಸಿಪಿನ ಅಂತ ಅದನ್ನು ಕೂಡ ಕಾಮೆಂಟ್ ಮಾಡಿ ಹೇಳಿ. ಸೊ ಈರುಳ್ಳಿ ಹಾಕೋತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ, ಗೋಲ್ಡಿಶ್ ಕಲರ್ ಬರಬೇಕು. ನಿಮ್ಗೆ ಗೊತ್ತಾಗುತ್ತಲ್ವ, ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಅದೇ ಥರ ಫ್ರೈ ಆಗಲಿ ನೀಟಾಗಿ. ಇದು ನೀಟಾಗಿ ಫ್ರೈ ಆಗಲಿ ಇವಾಗ. ಫ್ರೆಂಡ್ಸ್, ಇವಾಗ ಇದು ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಆಡಿಸಿ ರುಬ್ಬಿಟ್ಕೊಂಡಂತಹ ಟೊಮೊಟೊ ಕಾಯಿ ಮತ್ತು ಮಸಾಲೆ ಆಡಿಸ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ. ನೋಡಿ ಏನು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ, ಫುಲ್ಲು ಗ್ರೀನ್ ಗ್ರೀನಾಗಿ ಕಾಣ್ತಾ ಇದೆ. ಹಾಗೆ ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಜಾರ್ಗೆ ಕೂಡ ನೀರು ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಇದು ಮಾಡ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಜಾಸ್ತಿ ಸೇರಿಸ್ಕೋಬಾರ್ದು, ಇದು ಇದೇ ಹದಕ್ಕಿರಬೇಕು. ಸ್ವಲ್ಪ ಆದರೆ ಸ್ವಲ್ಪ ಹಾಕ್ಕೊಳ್ಳಿ ನೀರನ್ನ, ಯಾಕಂದರೆ ಇದನ್ನ ಬೇಯಿಸ್ತೀವಲ್ವ, ಆವಾಗ ನೀರು ಸೀಯುತ್ತೆ. ಬಟ್ ಜಾಸ್ತಿ ಹಾಕೋಬಾರ್ದು ನೀರನ್ನ. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಇವಾಗ. ರುಚಿಗೆ ತಕ್ಕಷ್ಟು, ಸಾರಿ, ಓಕೆ, ಈಗ ರುಚಿಗೆ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ನೋಡಿ ಹಾಕ್ಕೊಳ್ಳಿ. ಹರಳು ಹಾಕ್ತಾ ಇದ್ದೀನಿ, ಕಡಿಮೆನೇ ಹಾಕ್ಕೊಳ್ಳಿ. ಸ್ವಲ್ಪ ಬೇಕು ಅಂದರೆ ಮತ್ತೆ ಟೇಸ್ಟ್ ನೋಡಿ ಮತ್ತೆ ಇನ್ನೊಂದು ಸಲ ಹಾಕ್ಕೋಬೋದು. ಉಪ್ಪಾದರೆ ಕಷ್ಟ ಅಂತ ಹೇಳಿ ಆಮೇಲೆ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಸ್ಟಾರ್ಟಿಂಗ್ ಕಡಿಮೆನೇ ಹಾಕ್ಕೊಳ್ಳಿ, ಬೇಕು ಅಂದರೆ ಮತ್ತೆ ಹಾಕೋಬೋದಲ್ವಾ. ಓಕೆ, ಹಾಗೆ ಸ್ವಲ್ಪ ಕಾಯಿ ತುರಿ ಎತ್ತಿಟ್ಕೊಂಡಿದ್ನಲ್ವಾ, ಅದನ್ನು ಕೂಡ ನಾನು ಹಾಕ್ಕೊತೀನಿ. ಇದು ನನಗೆ ಇಷ್ಟ ಆಗುತ್ತೆ ಅಂತೇಳಿ ನಾನು ಕಾಯಿ ತುರಿ ಹಾಕ್ಕೋತಿದ್ದೀನಿ. ಒಬ್ಬೊಬ್ಬರು ಹಾಕ್ಕೊಳ್ಳಲ್ಲ ಕಾಯಿ ತುರಿನ, ಸ್ಕಿಪ್ ಮಾಡ್ತಾರೆ. ನಾನು ನನಗೆ ಇಷ್ಟ ಅಂತೇಳಿ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಜಾಸ್ತಿ ಹಾಕ್ಕೋಬಾರ್ದು ಗೈಸ್, ಸ್ವಲ್ಪ ಹಾಕ್ಕೋಬೇಕು.
ಓಕೆ, ಇದಿವಾಗ ಆಲ್ಮೋಸ್ಟ್ ರೆಡಿ ಆಯಿತು. ಅಂದರೆ ಇದು ನೀಟಾಗಿ ಬೇಯಬೇಕು. ಇದನ್ನು ಆಲ್ರೆಡಿ ನಾವು ಟೊಮೊಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಬಟ್ ಒಂದು 5 ಮಿನಿಟ್ಸ್ ಬೇಯಿಸ್ಕೋಬೇಕು ನೀಟಾಗಿ, ಇದು ಇದಾಗಬೇಕಲ್ವಾ, ಅದಕ್ಕೋಸ್ಕರ. ಓಕೆ, ಕಡಿಮೆ ಫ್ಲೇಮ್ ಇಟ್ಕೊಂಡೆ ನಾನು ಬೇಯಿಸ್ಕೊತಾ ಇದ್ದೀನಿ. ಬೇಯಲಿ ಇದು ನೀಟಾಗಿ. ನೆಕ್ಸ್ಟು ಅಕ್ಕಿ ರೊಟ್ಟಿ ಹಾಕಬೇಕು ಇದ್ರ ಜೊತೆಗೆ. ಅಕ್ಕಿ ರೊಟ್ಟಿ ಮಾಡ್ಕೋಬೇಕು ಇವಾಗ, ಅದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನೈಟ್ ಅನ್ನ ಇರುತ್ತಲ್ಲ, ನೈಟ್ ಮಾಡಿರೋದು, ಅದನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು. ಅಥವಾ ರೈಸ್ ಇಲ್ಲ ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟನ್ನೇ ನೀರಿಗೆ ಹಾಕಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಅದನ್ನೇ ಹಿಟ್ಟು ಥರ ಮಾಡ್ಕೊಳ್ಳೋದು. ನೀರು ಹಾಕಿ ಬೇಯಿಸ್ಕೊಬಿಟ್ಟು ಅದೇ ಹಿಟ್ಟಿಗೆ ಅಕ್ಕಿ ಹಸಿಟ್ಟನ್ನ ಹಾಕಿ ಕಲಸ್ಕೊಂಡು ಮಾಡ್ಬೋದು. ನಾವು ವೈಟ್ ರೈಸ್ ಇತ್ತು ರಾತ್ರಿದು ಅಂತ ಹೇಳ್ಬಿಟ್ಟು ವೈಟ್ ರೈಸ್ ಹಾಕ್ಕೊತಾ ಇದ್ದೀನಿ. ಸೊ ಇದಿಲ್ಲಿ ಬೇಯ್ತಾ ಇದೆ, ಅಷ್ಟರಲ್ಲಿ ನಾನು ಇದನ್ನು ರೆಡಿ ಮಾಡ್ಕೊತೀನಿ. ಹಾಗೆ ಉಪ್ಪನ್ನ ಇವಾಗಲೇ ಹಾಕ್ಕೊಳ್ಳಿ, ಇವಾಗ ಬೇಯ್ತಿರುತ್ತಲ್ಲ, ಅನ್ನಕ್ಕೆ ಇಟ್ಟಿರ್ತೀರಲ್ಲ, ಆವಾಗಲೇ ಹಾಕೋಬಿಡಿ ಉಪ್ಪನ್ನ. ಉಪ್ಪು ಹಾಕೊತಿದ್ದೀನಿ. ಇದನ್ನು ಬೇಯಲಿ. ಇದು ಬೆಂದಮೇಲೆ ಹಿಟ್ಟು ಕಲಸಿಟ್ಟು ರೊಟ್ಟಿ ಹಾಕಬೇಕು. ಹಾಯ್ ಫ್ರೆಂಡ್ಸ್, ಇವಾಗ ಇದನ್ನ ಕಲಿಸ್ಕೊಂಡು ಅಕ್ಕಿ ಹಿಟ್ಟನ್ನ ಈ ಥರ ಉಂಡೆ ಥರ ಮಾಡಿಕೊಂಡು ರೆಡಿ ಮಾಡ್ಕೊಂಡ ಇದ್ದೀನಿ. ಸೊ ಒಂದು 5 ಉಂಡೆ ಮಾಡ್ಕೊಂಡಿದ್ದೀನಿ, ನಾವು 3 ಜನ ಇರೋದ್ರಿಂದ ಸಾಕು ಅಂತ ಹೇಳಿ. ಸೊ ಇದು ರೊಟ್ಟಿ ಮಣೆ, ನಮ್ಮ ಕಡೆ ರೊಟ್ಟಿ ಮಣೆ ಅಂತ ಕರೀತಾರೆ, ಇದ್ರಲ್ಲೇ ನಾವು ಹಾಕೋದು. ಸೊ ಹಿಂಗೆ ಹಸಿಟ್ಟನ್ನ ಮೇಲ್ಗಡೆ ಹಾಕೊಂಡು ಈ ತರ ಮಾಡ್ಕೋಬೇಕು. ಮತ್ತೆ ಹಂಚನ್ನ ಕಾಯಕ್ಕೆ ಇಟ್ಬಿಡ್ತೀನಿ, ರೊಟ್ಟಿ ಹಂಚನ್ನ. ಇದು ಹರಳೆ, ನಮ್ಮ ಕಡೆ ಹರಳೆ ಅಂತ ಕರೀತಾರೆ. ಅದು ಕಾಯ್ತಾ ಇರಲಿ. ಸೊ ಅಷ್ಟರಲ್ಲಿ ರೊಟ್ಟಿನ ತೊಟ್ಕೊಳ್ಳೋಣ. ಈ ತರ ಈಗ ರೆಡಿ ಮಾಡ್ಕೊಂಡಿರೋದನ್ನ ಮಾಮೂಲಿ ಹಿಂಗೆ ಹಾಕೊಂಡು ಹಿಂಗೆ ತೊಟ್ಕೋಬೇಕು ನೋಡಿ, ಈ ತರ ತೊಟ್ಕೊಳ್ಳಿ. ನಾವು ರೊಟ್ಟಿ ಮನೇಲಿ ತೊಟ್ಕೋತೀವಿ. ನಾವು ಅಂದ್ರೆ ಜಾಸ್ತಿ ಮಾಡೋದಾದ್ರೆ ಏನು ಅಂದ್ರೆ ಕವರ್ ಬರುತ್ತಲ್ಲ, ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಕವರ್ ಮೇಲೂ ಕೂಡ ಒಂದ್ ಸ್ವಲ್ಪ ಆಯಲ್ ಹಾಕೋಬಿಟ್ಟು ನೀರ್ ಕೈ ಮಾಡ್ಕೊಂಡು ಈ ತರ ಸ್ವಲ್ಪ ಏನಾದ್ರೂ ಹಿಟ್ಟು ಗಟ್ಟಿ ಕಲಸ್ಕೊಂಡಿದ್ದು ಅಂತ ಹೇಳಿದ್ರೆ ಮಾಡ್ಕೋಬಹುದು. ಇದು ರೊಟ್ಟಿ ಮಣೆ. ನಂಗೆ ಫಸ್ಟು ಆಕ್ಚುಲಿ ರೊಟ್ಟಿ ಹಾಕಕ್ ಬರ್ತಿರ್ಲಿಲ್ಲ, ಮುದ್ದೆ ಒಂದ್ ಮಾಡ್ತಿದ್ದೆ ಮದ್ವೆಕ್ಕಿಂತ ಮುಂಚೆ, ಅಡ್ಗೆ ಎಲ್ಲ ಕಲ್ತ್ಕೊಂಡಿದ್ದೆ, ಬಟ್ ರೊಟ್ಟಿ ಹಾಕಕ್ ಬರ್ತಿರ್ಲಿಲ್ಲ. ನಾನ್ ಮದ್ವೆ ಆಗಿ ಹೋದ್ಮೇಲೆನೆ ನನ್ನ ಹಸ್ಬೆಂಡ್ ಮನೇಲಿ ಅದ್ ಹೆಂಗ್ ಹಾಕಿದ್ರು ಪರವಾಗಿಲ್ಲ ಕಲ್ತ್ಕೋಬೇಕಲ್ವಾ ಅಂದ್ಬಿಟ್ಟು ಫಸ್ಟ್ ಬಿಟ್ರು. ಫಸ್ಟ್ ಒಂದ್ 2 ಟೈಮ್ ಬರ್ಲಿಲ್ಲ, ಕಿತ್ತೋದು. ಹಂಗೂ ಪರವಾಗಿಲ್ಲ ಹಾಕು, ಏನೂ ಆಗೋದಿಲ್ಲ, ನಾವುಗಳೇ ಅಲ್ವಾ ಅಡ್ಜಸ್ಟ್ ಮಾಡ್ಕೋತೀವಿ ಅಂದ್ಬಿಟ್ಟು ನನ್ನ ಕೈಲೇ ರೊಟ್ಟಿ ಹಾಕ್ಸಿದ್ರು. ಒಂದ್ 2 ಸಲ ನೀಟಾಗಂತೂ ನಿಜವಾಗ್ಲೂ ಬರ್ಲಿಲ್ಲ. ಮೂರನೇ ಸಲಕ್ಕೆ ಓಕೆ ಓಕೆ ಆಯ್ತು. ಹಂಗೆ ನಾನು ಮದ್ವೆ ಆದ್ಮೇಲೆ ಆಕ್ಚುಲಿ ರೊಟ್ಟಿ ಹಾಕೋದನ್ನ ಕಲ್ತ್ಕೊಂಡಿದ್ದು. ನೋಡಿ ಈ ತರ ಬರುತ್ತೆ, ಈ ತರ ರೌಂಡ್ ಶೇಪ್ಗೆ ನೀಟಾಗಿ ತೊಟ್ಕೋಬೇಕು. ಆಕ್ಚುಲಿ ನಂಗೆ ಫಸ್ಟು ನಿಜವಾಗ್ಲೂ ಬರ್ತಾನೆ ಇರ್ಲಿಲ್ಲ. ಅಯ್ಯೋ ಇದೆಂತ ಅಡ್ಗೆನಪ್ಪ, ಇದೆಂತ ರೊಟ್ಟಿನಪ್ಪ, ಇಷ್ಟು ಕಷ್ಟನಾ, ಮುದ್ದೆ ತಿರ್ಗದೆ ಈಸಿ ಅಂತ ಅನ್ಕೊಂಬಿಟ್ಟೆ. ಎಲ್ಲ ತಾವು ಕಿತ್ತೋಗೋದು, ಈ ತರ ಬರ್ತಾ ಇರ್ಲಿಲ್ಲ, ರೌಂಡ್ ಶೇಪ್ ಬರ್ತಿರ್ಲಿಲ್ಲ. ನಾನೇನೋ ಮಾಡಕ್ ಹೋದ್ರೆ ಅದ್ಯಾವ್ದೋ ಶೇಪ್ ಆಗ್ಬಿಟ್ಟಿರೋದು.
ಇವಾಗ ಚೆನ್ನಾಗಿ ಮಾಡ್ತೀನಿ, ಮಾಡಿ ಮಾಡಿ ಅದು ಬರುತ್ತೆ. ಹಂಗೇನೆ ಒಂದು ಸಲ ಎರಡು ಸಲಕ್ಕಂತೂ ಬರಲ್ಲ, ಒಂದು ಮೂರ್ನಾಲ್ಕು ಸಲ ಟ್ರೈ ಮಾಡಿದ್ರೆ ಬರುತ್ತೆ. ಸೊ ಈ ಥರ ರೆಡಿಯಾಗಿದೆ. ಇವಾಗ ಹರಳೆನೂ ಕಾದಿದೆ. ಹರಳೆ ಮೇಕೆ ಈ ಥರ ನೀಟಾಗಿ ತಗೋಬೇಕು. ಹಂಗೂ ತಗೋಬೇಕಾದ್ರೆ ಸ್ವಲ್ಪ ಕಿತ್ತೋಗ್ಬಿಡುತ್ತೆ ಮಧ್ಯದಲ್ಲಿ, ನೋಡ್ಕೊಂಡು ಹುಷಾರಾಗಿ. ಇವಾಗ ಈ ಥರ ನೀಟಾಗಿ ಕೈಗೆ ಎತ್ಕೊಂಡಿದ್ದೀನಿ. ಹಸಿಟ್ಟಾಗಿದೆಯಲ್ಲ ಹಂಡಿಲಿ, ಅದನ್ನ ಮೇಲ್ಗಡೆ ಬರೋ ಥರ ಹಾಕೋಬೇಕು, ಇದನ್ನ ಕೆಳಗಡೆ ಬರೋ ಥರ ಹಾಕೋಬೇಕು. ಇವಾಗ ಹಾಕೋತೀನಿ ನೋಡಿ. ಹರಳೆ ಕಾದಿದೆ, ಇವಾಗ ಹಾಕೋತೀನಿ. ಇವಾಗ ಹಾಕೋಬೇಕು. ಸೊ ಇದು ಸ್ವಲ್ಪ ಒಂದು 2 ಮಿನಿಟ್ಸ್ ಇದಾದ್ಮೇಲೆ ಇದಕ್ಕೆ ನೀರನ್ನ ಸವರ್ಕೋಬೇಕು. ಇದು ಬೇಯಲಿ, ಅಷ್ಟ್ರಲ್ಲಿ ನಾನು ಇನ್ನೊಂದು ರೊಟ್ಟಿನ ತೊಟ್ಕೊಂತೀನಿ. ಓಕೆ, ಅದು ಬೇಯ್ತಾ ಇದೆ ರೊಟ್ಟಿ. ಅಷ್ಟ್ರಲ್ಲಿ ನಾನು ಇನ್ನೊಂದು ರೊಟ್ಟಿನ ಇಲ್ಲಿ ರೆಡಿ ಮಾಡ್ಕೋತೀನಿ. ನಮ್ಮ ಕಡೆ ಇದು ಫುಲ್ಲು ಫೇಮಸ್ಸು. ಮೈಸೂರು, ಹಾಸನ, ಆ ಕಡೆ ಮಂಡ್ಯ ಎಲ್ಲ ಫುಲ್ ಫೇಮಸ್ಸು. ಈಗ ಉತ್ತರ ಕರ್ನಾಟಕದ ಕಡೆ ಜೋಳದ ರೊಟ್ಟಿ ಹೇಗೆ ಫೇಮಸ್ಸು ಹಾಗೆ ನಮ್ಮ ಕಡೆ ಈ ಕಡೆ ಮೈಸೂರು, ಹಾಸನ, ಮಂಡ್ಯ ಈ ಕಡೆ ಎಲ್ಲ ಫುಲ್ಲು ಅಕ್ಕಿ ರೊಟ್ಟಿ ಅಂದ್ರೆ ಫೇಮಸ್ಸು. ಅಕ್ಕಿ ರೊಟ್ಟಿಗೆ ನೀವು ಏನೇ ಕಾಂಬಿನೇಷನ್ ಚಟ್ನಿ ಮಾಡಿ ಏನ್ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ನೀವು ಏನ್ ಬೇಕಾದ್ರೂ ಮಾಡ್ಬೋದು, ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು. ರೊಟ್ಟಿಗೆ ಇನ್ನು ಗಿಣ್ಣು ಹಾಲು, ಅದ್ರಲ್ಲಿ ಗಿಣ್ಣು ಮಾಡ್ತೀವಲ್ಲ ಅದು ಕೂಡ ಫುಲ್ ಫೇಮಸ್ಸು. ಅಕ್ಕಿ ರೊಟ್ಟಿ ಹಾಕ್ಬಿಟ್ಟು ಗಿಣ್ಣು ಮಾಡಿ ಇಟ್ಬಿಟ್ರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ನಾನು ನಮ್ಮ ಹಸು ಕರ ಹಾಕುತ್ತೆ, ಸೊ ಅವಾಗ ಗಿಣ್ಣು ಹಾಲು ಸಿಗುತ್ತಲ್ಲ, ಅವಾಗ ನಿಮ್ಗೆ ಗಿಣ್ಣು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ಇದು ಕಾದಿದೆ, ಸೊ ಉರಿನ ಸ್ವಲ್ಪ ಕಡಿಮೆ ಮಾಡ್ಕೊಂತೀನಿ. ಇದನ್ನ ನೀರ್ ಹಾಕಿ ಈ ತರ ಸುತ್ತ ರೊಟ್ಟಿ ಸುತ್ತ ಹಸಿಟ್ಟು ಸ್ವಲ್ಪ ಆಗಿರುತ್ತಲ್ಲ ಅದು ಎಲ್ಲ ನೀರಲ್ಲಿ ಇದಾಗೋ ತರ ನೀರ್ನ ಸವರ್ಕೋಬೇಕು. ಹಿಂಗ್ ಸವರ್ಕೋಬಿಟ್ಟು ನೆಕ್ಸ್ಟ್ ಇದನ್ನ ನಮ್ ಕಡೆ ಮಕ್ಚೆಕಾಯಿ ಅಂತ ಹೇಳ್ತಾರೆ, ಮಕ್ಚೆಕಾಯಿ ಅಂತ ಹೇಳ್ತಾರೆ. ಇದರಿಂದ ಮಾಮೂಲಿ ಹಿಂಗ್ ತೆಗ್ದು ಹಿಂಗೆ ಉಲ್ಟಾ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ನಾನು ಈ ಕಡೆ ವಿಡಿಯೋ ಮಾಡ್ತಿದ್ನಲ್ವಾ, ಹಂಗೂ ಕೂಡ ಸ್ವಲ್ಪ ಸೀದೋಗ್ಬಿಟ್ಟಿದೆ. ಯಾಕಂದ್ರೆ ನೋಡಿ ಬೇಗನೆ ಮುಗ್ಚಾಕೋಬೇಕು. ಸೊ ನಮ್ಮ ಅಜ್ಜಿ ಕೈಲಿ ಕೊಟ್ಟಿದ್ದೆ ವಿಡಿಯೋ ಮಾಡೋದಕ್ಕೆ, ಅವ್ರು ನೀಟಾಗಿ ಮಾಡಿಲ್ಲ, ಸೊ ನಾನೇ ಟ್ರೈ ಮಾಡ್ತಿದ್ದೀನಿ. ಓಕೆ, ಈ ರೊಟ್ಟಿನೂ ಕೂಡ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಿಂಗೆ ತಗೊಂಡು ಹಿಂಗೆ ಅರ್ಧ ಮೇಕೆ ಮುಚ್ಚಾಕೋಬೇಕು. ಅಂದರೆ ಹಸಿಟ್ಟಾಗಿರುತ್ತಲ್ಲ ಅದು ಮೇಲ್ಗಡೆ ಬರಬೇಕು. ಅದಕ್ಕೆ ನಾವು ಸ್ವಲ್ಪ ಬೆಂದ ಮೇಲೆ ನೀರು ಹಾಕ್ಕೊಂಡು ಸವರ್ಕೊಂಡು ನೆಕ್ಸ್ಟು ಮತ್ತೆ ತಿರುಗಿಸ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ಓಕೆ, ಇದು ಬೇಯಲಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಮುಂದೆ ನೋಡಿ ವಿಡಿಯೋನ.
ಓಕೆ ಫ್ರೆಂಡ್ಸ್, ರೊಟ್ಟಿ ಎಲ್ಲ ಹಾಕ್ದೆ ಐದನ್ನ. ಅದನ್ನ ಫುಲ್ಲು ವೀಡಿಯೋ ಮಾಡ್ಕೊಳಕ್ ಆಗಲಿಲ್ಲ ನನಗೆ. ಸೊ ನೋಡಿ, ಈ ಥರ ಬಂದಿದೆ. ಐದು ರೊಟ್ಟಿ ಹಾಕ್ದೆ. ಸೊ ಅಜ್ಜಿ ಕೊಟ್ಟೆ, ಅಜ್ಜಿ ತಿಂದರು. ಇವಾಗ ನಾನು ತಿಂತಿದ್ದೀನಿ. ಸೊ ರೊಟ್ಟಿ ಕಾಂಬಿನೇಷನ್ ಟೊಮೊಟೊ ಕಾಯಿ ಖಾರ ಅಥವಾ ಚಟ್ನಿ. ಸೊ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇವಾಗ ನಾನು ತಿಂಡಿ ತಿನ್ನಬೇಕು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಅಥವಾ ನಾನು ಮಾಡೋ ವೀಡಿಯೋಗಳು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ವೀಡಿಯೋಸ್ ಹಾಗೆ ಹೊಸ ಹೊಸ ವೀಡಿಯೋಸ್ಗಳನ್ನ ಮಾಡ್ತಿರ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಗೈಸ್. ಬಾಯ್.